I will run, I will climb.
ಎಲ್ಲ ಯೂಟ್ಯೂಬ್ ಫ್ಯಾಮಿಲಿ ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದೀರಿ ಅಂತ ನಾನು ಕೂಡ ಆರಾಮದೀನಿ. ನಾನು ಮಾತ್ರ ಫುಲ್ ಖುಷಿಯಾಗದಿ ನೋಡಿ. ಹೊಸ ಫೋನ್ ಮಾಡಿಂದ ಹೊಸ ಖುಷಿ ಅಂತಲೇ ಹೇಳ್ಬೋದು. ಯಾಕಂದ್ರೆ ಕ್ಯಾಮ್ರಾ ಎಷ್ಟು ಕ್ಲಿಯರ್ ಐತ್ರಿ. ನಾವು ಏನೇ ಕೆಲಸ ಮಾಡಾಕತ್ಲಿ ವಸ್ತುಗಳು ಕ್ಲಿಯರ್ ಇದ್ದು ಅಂದ್ರೆ ನಮ್ಮ ಕೆಲಸ ಮಾಡೋಕ್ಕೂ ಅಂತಟ್ಟು ಮೂಡು ಹೆಚ್ಚು ಬರುತ್ತೆ ರೀ. ಮಾಡ್ಬೇಕಲ್ಲಪ್ಪ, ಆ ಥರ ಮಾಡಬೇಕು, ಈ ಥರ ಮಾಡ್ಬೇಕಂತ. ಇವತ್ತಿನ ರೊಟೀನ್ ಹೇಗಿರುತ್ತೆ ಏನು ಅಂತ ನಿಮ್ಗೂ ಶೇರ್ ಮಾಡ್ತೀನಿ. ನಿಮ್ಮ ಮನೆ ಮಗಳನ್ನು ಇದೇ ಥರ ಬೆಳೆಸಿ ಉಳಿಸಿ ಅಂತ ನಿಮ್ಮೆಲ್ಲರ ತನಕ ಕೇಳ್ಕೊತೀನಿ. 5:30ಗೆ ಎದ್ದೀನಿ ರೀ. ಇವಾಗ 6 ಗಂಟೆ ಆಗೈತಿ. ಇನ್ನೂ ಏನು ಕೆಲಸ ಶುರು ಮಾಡಿಲ್ಲ. ಕೆಲಸ ಶುರು ಮಾಡ್ಬೇಕನ್ನೋರಾಗನೇ ವಿಡಿಯೋ ಕಂಟಿನ್ಯೂ ಮಾಡಿದ್ರೆ ಆಯ್ತು ಬೆಳಗ್ಗೆ ಬೆಳಗ್ಗೆ ಅಂತೇಳಿ ವಿಡಿಯೋ ಕಂಟಿನ್ಯೂ ಮಾಡೀನಿ. ನಂದು ಬೆಳಗ್ಗೆ 6 ಗಂಟೆ ಅಂತ ರಾತ್ರಿ 9 ಗಂಟೆವರೆಗೂ ರೋಟೀನ್ ಇರುತ್ತೆ ರೀ. ನನಗೆ ಎಷ್ಟಾಗುತ್ತಾ ನಾನು ಡೈಲಿ ಅಪ್ಡೇಟ್ ಕೊಡ್ತಿರ್ತೀನಿ ರೀ. ಇವತ್ತು ಇಷ್ಟ ಆಯ್ತು, ಇದು ಆಯಿತು, ಕೆಲಸ ಅಪ್ಡೇಟ್ ಕೊಡ್ತಿರ್ತೀನಿ. ಎಲ್ಲಿ ವಿಡಿಯೋ ಮಿಸ್ ಮಾಡಬೇಡಿ. ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡೋ ಮಾತ್ರ ಮರಿಬೇಡ್ರಿ. ಮತ್ತು ಬೆಲ್ ಬಟನನ್ನು ಬೆಲ್ ಒತ್ತಿರಿ. ಬೆಲ್ ಒತ್ತಿದ್ರಂದ್ರೆ ನಾ ಹಾಕುವ ನೋಟಿಫಿಕೇಶನ್ ನಿಮಗೆ ಬಂದು ತಲುಪು ಸ್ನೇಹಿತರೆ. ಮತ್ತು ಹೈಪ್ ಅಂತ ಆಪ್ಷನ್ ಬಂದೈತ್ರಿ. ಹೈಪ್ ಅಂತ ಆಪ್ಷನ್ಕ ನೀವು ಹೈಪ್ ಮಾಡಿ ಸ್ನೇಹಿತರೆ. ಎಲ್ಲರೂ ಹೈಪ್ ಮಾಡಿದ್ರಂದ್ರೆ ಇನ್ನೂ ಸ್ವಲ್ಪ ಚಾನಲ್ ಗ್ರೋತ್ ಆಗುತ್ತಾ. ಅದೇ ನೋಡಿ ಕೇಳ್ಕೊಳೋದು. ಚಾನಲ್ ಗ್ರೋತ್ ಮಾಡ್ಬೇಕನ್ನೋರು ಭಾಳ ಮಂದಿ ಅದಿರಿ ಸ್ನೇಹಿತರೆ, ನೋಡ್ತೀರಿ, ಸಪೋರ್ಟ್ ಮಾಡ್ತೀರಿ. ಒಂದಿಷ್ಟು ಜನ ಹೈಪ್ ಅಂತೂ ಓದ್ತಲ್ಲ, ಲೈಕ್ ಕೊಡಲ್ಲ, ಸುಮ್ ಬಂದು ಕಮೆಂಟ್ ಹಾಕಿ ಹೋತಾರ. ಅಂಥವ್ರು ಇರ್ತಾರ, ಇಂಥವ್ರು ಇರ್ತಾರೆ. ಯಾಕಂದ್ರೆ ಈ ಭೂಮಿ ಮ್ಯಾಗೆ ಎಲ್ಲ ಥರ ಇರೋದು ನೋಡಿ. ಇವು ಐದು ಬಳು ಸವ ಇಲ್ಲ ಸ್ನೇಹಿತರೆ. ಇವು ಐದು ಬಳು ಸವ ಇದ್ದು ಅಂದ್ರೆ ಎಲ್ಲರೂ ಒಂದೇ ಥರ ಇರ್ತಿದ್ರು. ಐದು ಬಳು ಹೆಚ್ಚು ಕಮ್ಮಿ ಹೆಂಗದಾವು ಆ ಥರ ಇರ್ತಾರ. ಏನು ಮಾಡೋಕ್ಕಾಗಲ್ಲ. ನಾನು ಎಷ್ಟು ಮಂದಿ ನೋಡಿ ಸಪೋರ್ಟ್ ಮಾಡ್ತೀರಿ, ಇಷ್ಟೇ ನಿಮ್ಮ ಸಪೋರ್ಟ್ ಸಿಕ್ಕರೆ ಸಾಕ್ರಿ, ಭಾಳ ಖುಷಿ ಆಗುತ್ತೆ. ನಿಮ್ಮ ಎಲ್ಲರೂ ಫೋನು ಮಸ್ತ್ ಐತಕ್ಕ, ಕ್ಯಾಮ್ರಾ ಕ್ಲಿಯರ್ ಐತೆ ಅಂತ ಕಮೆಂಟ್ ಮಾಡಿದ್ರಿ, ಅದು ಕೇಳಕ್ಕೆ ಖುಷಿ ಆಯಿತು. ಬರ್ರಿ, ನಾನು ಅಂಗಳ ಕಸ ಹುಡುಗಿ ಮನೆಯೆಲ್ಲ ಕಸ ಗುಡಿಸ್ಕೊಂಡು ಒಂದಿಷ್ಟು ಕೆಲಸ ಮಾಡ್ಕೊಂಡು ಮತ್ತೆ 8 ಗಂಟೆ ಕೂಡ ಕಂಟಿನ್ಯೂ ಮಾಡ್ತೀನಿ ರೀ. 2 ತಾಸು ಮೊದಲು ಮನೆಯೆಲ್ಲ ಕಸ ಗುಡಿಸಿ ಎಲ್ಲ ಮಾಡ್ಕೋಬೇಕಂದ್ರೆ ಅಷ್ಟಾಗುತ್ತೆ ನೋಡಿ. ಇವಾಗ ಬ್ರಷ್ ಮಾಡೀನಿ, ಮಾರಿ ತಕ್ಕೊಂಡಿನಿ, ವಿಡಿಯೋ ಚಲೋ ಮಾಡೀನಿ ರೀ, ಏನೂ ಮಾಡಿಲ್ಲ. ಬರ್ರಿ, ಮತ್ತೆ ಸಿಗ್ತೀನಿ ರೀ. ನೋಡ್ರಿ, ಅಲ್ಲಿ ಅಂಗಳ ಕಸ ಗುಡ್ಸೀನಿ, ರಂಗೋಲಿ ಹಾಕೀನಿ, ಮನೆ ಎಲ್ಲ ಕ್ಲೀನ್ ಆಗೈತಿ. ಟೈಮ್ ನೋಡ್ತಿರ್ಬೇಕು, 8:10 ಆಗೈತ್ರಿ. ಬರ್ರಿ, ನಾ ಎಲ್ಲ ಮುಟಕ್ಕೆ ಹೋಗಿ ಬಂದ ಎಷ್ಟು ಬಟ್ಟೆ ಶೇಲ್ ಆಗ್ಯಾವ ನೋಡಿ. ಆಲ್ಮೋಸ್ಟ್ ಹೋಗ್ತಾವ್ರಿ ಸ್ನೇಹಿತರೆ. ಹೋಗುತ್ತಾನ ಒಂದಿಟ್ಟು ತಾಳ್ಮೆ ಇರ್ಬೇಕು ನೋಡಿ. ತಾಳ್ಮೆ ಇದ್ರೆ ಎಲ್ಲನೂ ಆಗೈತ್ರಿ. ಶ್ರಾವಣಿ ಅಭ್ಯಾಸ ಮಾಡಿ ಮತ್ತು ಬ್ಯಾಗ್ ಅಲ್ಲಿಗೆ ಇಟ್ಟೋಡಿ. ಅಲ್ಲಿಗೆ ಇಡು ಅಂತ ಹೇಳ್ತೀನಿ ರೀ. ಹಂಗೆ ಅಭ್ಯಾಸ ಮಾಡಕ್ಕೆ ತೊಗೊಳಕ್ಕೆ ಈಜಿ ಆಗುತ್ತೆ, ಮ್ಯಾಗ ಹತ್ತದು ಇಳಿದು. ಈ ಮತ್ತು ಸ್ಕೂಲ್ಗೆ ಹೋತಾಳ್ರಿ 9 ಗಂಟೆಗೆ, ಹಿಂಗಾಗಿ ಇಟ್ಟಾಳ್ರಿ. ನಮ್ಮ ಮನೆ ಎಲ್ಲರೂ ತುಂಬ ಇಷ್ಟಪಡ್ತೀರಿ, ಖುಷಿ ಆಗುತ್ತೆ ನೋಡಿ. ಇದು ತಳಗ ಹಾಕನ್ರಿ. ಇದೊಂಥರ ಹಳ್ಳಿ ಸ್ಟೈಲಲ್ಲಿ, ಈ ಕಡೆ ಸಿಟಿ ಮನಿನಲ್ಲ, ಈ ಕಡೆ ಹಳ್ಳಿ ಮನೆ ಅಲ್ಲ, ಒಂಥರ ಡಿಫ್ರೆಂಟ್ ಆಗಿ ಐತೆ ಅಂತ ಕಮೆಂಟ್ ಹಾಕಿದ್ರಿ ಮೊನ್ನೆ, ಖುಷಿ ಆಗುತ್ತೆ. ಮತ್ತು ನಮ್ಮ ಮನೆ ಸಬ್ಸ್ಕ್ರೈಬರ್ ಮನೆ ಅವರು ಹಂಗಂದ್ರು, ಮನೆ ಮಸ್ತ್ ಐತ್ರಿ. ಮತ್ತು ಬೆಳಗಾವಿ ಸಿಸ್ಟರ್ ಇಬ್ಬರು ಮೂವರು ಅಂದಾರೆ, ನಿಮ್ಮ ಮನೆ ತುಂಬ ಇಷ್ಟ ಆಗೈತ್ರಿ, ತುಂಬ ಇಷ್ಟ ಆಗೈತೆ ಅಂತ. ಬೆಳಗಾವಿ ಸಿಸ್ಟರ್ ಏನೇನು ಆರ್ಡ್ರ್ ಕಳ್ಸ್ಯಾರ ಅಂತ ನಿಮ್ಗೆ ಹೇಳ್ತೀನಿ ರೀ. ಬಂದು ಅಂದ್ರೆ ಒಂದು 16ಕ್ಕೆ ಐತಿ, ಒಂದು 19ಕ್ಕೆ ಐತಿ, ಒಂದು 15ಕ್ಕೆ ಐತ್ರಿ. 3 ಆರ್ಡ್ರ್ ಕಳ್ಸ್ಯಾರಿ. ಮಿಶೋ ಒಳಗೆ ಆರ್ಡ್ರ್ ಮಾಡ್ಯಾರಿ. ನಮ್ಮ ಅಡ್ರೆಸ್ ಹಾಕಿ ಅವೆಲ್ಲ ಬಂದು ಅಂದ್ರೆ ನಿಮ್ಗೂ ಶೇರ್ ಮಾಡ್ತೀನಿ. ಇವತ್ತು ತಾರೀಕು 11 ರೀ. ನಾವು ಬರ್ಬೇಕಂದ್ರೆ 16ಕ್ಕೆ ಒಂದು ಬರ್ತಾ, 15ಕ್ಕೆ ಒಂದು ಬರ್ತಾ, 19ಕ್ಕೆ ಒಂದು ಬರ್ತ್ರಿ.
ಅವು ಹೆಂಗೆ ಹೆಂಗೆ ಬರ್ತಾವ ಹಂಗಂಗೆ ನಿಮ್ಗೂ ಶೇರ್ ಮಾಡ್ತೀನಿ. ಅವ್ರಿಗೆ thank you so much ನೋಡಿ ಸಿಸ್ಟರ್. ಇಷ್ಟೆಲ್ಲ ಮನೆಯವ್ರೇ ನಮ್ಮ ಮನೆ ನಮ್ಮ ಸಂಬಂಧಿಕರು ನಮಗೆ 1 ರೂಪಾಯಿ ಹೆಲ್ಪ್ ಮಾಡೋ ಹೊತ್ನ್ಯಾಗ ಅವರೆಲ್ಲ ಇಷ್ಟೆಲ್ಲ ಹೆಲ್ಪ್ ಮಾಡ್ಯಾರಂದ್ರೆ ಏನಿಲ್ಲ ಅಂದ್ರೆ ಒಂದು 800 ರೂಪಾಯಿ ಸನಿಯಾಕ ಅಮೌಂಟ್ ಇದ್ದಿರ್ಬೇಕು ರೀ. 800 ರೂಪಾಯಿ ಅಮೌಂಟ್ ಮುಖ್ಯ ಅಲ್ಲ, ಅವ್ರ ಪ್ರೀತಿ ವಾತ್ಸಲ್ಯ ಅದು ಮುಖ್ಯ ಸ್ನೇಹಿತರೆ. ನಾನು ಏನಂತೀನಿ ರೀ, ನನಗೆ ರೊಕ್ಕ ಮುಖ್ಯ ಅಲ್ಲ, ನೀವು ತೋರಿಸುವ ಒಂದು ಕಾಳಜಿ, ಪ್ರೀತಿ, ಕಮೆಂಟು. ಎಷ್ಟೋ ಮಂದಿ ಅಕ್ಕ ನಿಮ್ಗೆ ಹೆಲ್ಪ್ ಅಲ್ಲ ಅಂತ ನಿಮ್ಮ ಕಡೆ ಸೀರೆ ತೊಗೋತೀರ ಅಂತಿರ್ತೀರಿ, ಅದು ಖುಷಿ ಆಗುತ್ತೆ. ಚಹಾ ಕುಸಾಕಿಟ್ಟೀನಿ ರೀ, ಯಾಕಂತ ಅಂತಿರ್ಬೇಕು. ತಲೆ ಸಿಕ್ಕಾಪಟ್ಟೆ ಹೊಡ್ಯಾಕತ್ತೈತ್ರಿ. ನೀನು ಚಂದ ಬಟ್ಟೆ ಗಿರಾಕಿದ ಕಿರಿಕಿರಿ ಆ ಕಡೆ ಈ ಕಡೆ ಸುತ್ತಾಡೋದು. ನೀನು ಚಹಾ ಮಾಡ್ಕೊಂಡು ಕುಡ್ದೀನಿ ರೀ ಇವತ್ತೊಂದು ಚಹಾ. ತಲೆ ಹೊಡ್ಯಾಕತ್ತಂಗೆ ಗಪ್ಪ ಆಗಲ್ರಿ ಜಲ್ದಿ. ಹಾಲು ಕಾಸಿ ಸಣ್ಣ ಬೊಗಣಿಗೆ ಹಾಕಿ ನೋಡಿ ಸ್ನೇಹಿತರೆ, ಕೆನಿ ಹೆಂಗೆ ಬಂದೈತೆ ನೋಡಿ, ಇನ್ನೂ ಸುಡ್ತಾವ್ರಿ. ಈ ಕಡೆ ಚಹಾ ಕುದಿಯಾಕ ಇಟ್ಟೀನಿ, ಗ್ಯಾಸ್ ಬಂದಾಗೈತೆ ಮಾಡಿ ಸಣ್ಣ ಐತ್ರಿ. ಈ ಕಡೆ ಅಲಸಂದಿ ಕಾಳು ಕುದಿಯಾಕ ಇಟ್ಟೀನಿ ರೀ ಪಲ್ಯಕ. ಈ ಪಟ ಪಟ ಶ್ರಾವಣಿಯರಿಗೆ ಅಡುಗೆ ಮಾಡ್ಬೇಕು ರೀ. ಎಲ್ಲ ಕ್ಲೀನ್ ಆಗೈತೆ ನೋಡ್ರಿ ಮನೆ ಎಲ್ಲ. ಮನೆ ಕ್ಲೀನ್ ಆಗಿಂದ ಅಡುಗೆ ಮಾಡಕ್ಕೆ ಒಂಥರ ಮನಸ್ಸು ಬರುತ್ತೆ ಸ್ನೇಹಿತರೆ. ಕುಡಿಯೋ ನೀರು ಬಂದಿಲ್ಲ, ಇನ್ನು ಬಾಂಡೆ ಇಟ್ಟೀನಿ. ನೀರು ಕಾದ ಶ್ರಾವಣಿ? ಎಲ್ಲರೂ ಬೀರಪ್ಪ ಮತ್ತೆ ದರ್ಶನ ಮಾಡ್ಕೋರಿ. ಬೆಳಗ್ಗೆ ಬೆಳಗ್ಗೆನ ದರ್ಶನ ಮಾಡಿ ಮಾರಿ ತಕ್ಕೊಂಡು ವಿಡಿಯೋ ಕಂಟಿನ್ಯೂ ಮಾಡಿದ್ದೆ. ಮತ್ತು 2 ತಾಸು ಆತ್ರಿ, ಮತ್ತು ಇವಾಗ ಕಂಟಿನ್ಯೂ ಮಾಡೀನಿ. ಶ್ರಾವಣಿ ಜಾಕಕ್ಕೆ ನೀರು ತುರ್ಕೊಳಕತ್ತಾವ್ರಿ. ನೀರು ಹಾಕ ಒಳಗುಂಡಿ ನೀರು ಹಾಕಿ ಕುರಿ ಹಚ್ಚು. ಬರ್ರಿ, ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ರೊಟ್ಟಿ ಮಾಡಾಗಾರ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನೋಡಿ. ಶ್ರಾವಣಿಗೆ ಶ್ರಾವಣ ಕುಮಾರ್ ಜಳಕ ಮಾಡಿಸಿ ಸ್ಕೂಲ್ ರೆಡಿ ಮಾಡ್ತೀನಿ ರೀ. ಉಪ್ಪು ತರಕ್ಕೆ ಹೋಗ್ಯಾನ್ರಿ ಶ್ರಾವಣ ಅಂಗಡಿಗೆ, ಇನ್ನೂ ಬಂದಿಲ್ಲ ರೀ. ರೊಟ್ಟಿ ಮಾಡಾಕತ್ತೀನಿ ನೋಡಿ ಸ್ನೇಹಿತರೆ. ಫೋಟೋ ಕ್ಲಿಕ್ ಮಾಡೋ ತಳಗಿಂದು.
ನೋಡಿದೆ.
ಸ್ನೇಹಿತರೆ, ರೊಟ್ಟಿ ಎಷ್ಟು ದಿನ ಆಯ್ತು ರೊಟ್ಟಿ ಬಡಿಯೋದು ನೋಡಿದೆ ನೋಡಂಗಿಲ್ಲ ಇವು. ನಾ 12 ದಿನ ವಿಡಿಯೋ ಹಾಕೋಬಿಟ್ಟಿನಿ. 12 ದಿನ ಫೋನ್ ಸರಿಲಾರ್ಕ ವಿಡಿಯೋ ಹಾಕೋಬಿಟ್ಟಿನಿ. ಅದ್ರಾಗ ಮತ್ತದು ಪುಟ್ಟಾಕ ಬಳಿತಂದೇನ್ರಿ ಶ್ರಾವಣಿಗೆ. ಪುಟ್ಟಾಕ ಮಸ್ತ್ ಅಲ್ಲ ಶ್ರಾವಣಿ. ಪುಟ್ಟಕ್ಕ ಎಷ್ಟು ಚಂದ ಅಂದಿಲ್ಲ, ಇಷ್ಟಪಟ್ಟ ನಾ ತಂದು. ನಾನು ಅಡ್ಡಾಡ್ಯಾಡಿ ಜಾತ್ರೆ ಮಾಡಿ ಹಾಕಿನ ಚಾಯ್ಸಿಂಗ್ ಬೈತೀನಿ ರೀ. ಯಾಕ ನಾವು ತಂದಿದ್ದು ಇನ್ನೊಬ್ರು ಇಷ್ಟ ಆಗ್ಬೇಕಂದ್ರ ಅದು ಭಾಳ ಕಷ್ಟ ಐತಿ ಸ್ನೇಹಿತರೆ. ಆದ್ರೆ ಪುಟ್ಟಕ್ಕ ಎಂತ ಹಾಕೊಟ್ಟ ಎಂತ ತೊಟ್ಟ ಅನ್ನೋದು ಮನಸ್ಸು ಅರ್ಥ ಮಾಡ್ಕೊಂಡ್ರೆ ಏನ್ ದೊಡ್ಡಾಗದಲ್ಲ ಸ್ನೇಹಿತರೆ. ಒಬ್ರು ಮನಸ್ಸು ಅರ್ಥ ಮಾಡ್ಕೋಬೇಕ್ರಿ ಮೊದಲ. ನಾ ಪುಟ್ಟಕ್ಕ ನಾವು ಆದ್ರ ಪುಟ್ಟಕ್ಕ ಸಣ್ಣಕ್ಕೆ ಅನ್ಕಿತ, ಆದ್ರ ಇಬ್ರು ಒಂದ ಕ್ಲಾಸ್ಮೇಟ್ ಈ ಹುಡುಗಿಯರ್ ಇದ್ದಂಗ ಅದಿ ನೋಡಿ. ರೊಟ್ಟಿ ಹೆಂಗ್ ಹೊಟ್ಟು ಬೇಕು ನೋಡಿ ಸ್ನೇಹಿತರೆ. ಆಕಿ ಏನ್ ಬೆಸ್ಟ್ ಫ್ರೆಂಡ್ ಅಂತಾರಲ್ಲ, ಬೆಸ್ಟ್ ಫ್ರೆಂಡ್ ಅಂದ್ರೆ ನಮ್ಮ ಪುಟ್ಟಕ್ಕ ನೋಡ್ರಿ, ಮತ್ತೆ ಯಾರು ಇಲ್ಲ ಸ್ನೇಹಿತರೆ. ಪಲ್ಯ ಹಾಕೋ, ಪಲ್ಯ ಹಾಕೊಂಡ್ ಬಿಸಿ ಬಿಸಿ. ಬೆಸ್ಟ್ ಫ್ರೆಂಡ್ ಅಂದ್ರನೇ ನೋಡಿ ಸ್ನೇಹಿತರೆ. ಯಾಕಂದ್ರ ಅವ್ರು ಚಾಯ್ಸಿಂಗ್ ಹೆಂಗ ಅನ್ನೋದು ನನಗೆ ಗೊತ್ತಿರ್ತ. ನಾ ಅಷ್ಟು ಜಾತ್ರೆ ಮಾಡಿ ಬಂದೀನಿ, ನನಗಂತ 1 ರೂಪಾಯಿ ಏನ್ ತೊಗೊಂಡಿಲ್ಲ. ತೊಗೊಂಡಿಲ್ಲ ಏನು ತಂದಿ ನೋಡಿ ಮಮ್ಮಿಗೆ ಮಾತಾಡೋದು ಮತ್ ತಂದಿ ನೋಡಿಯಾ?
ಇಲ್ಲ.
ನನಗಂತ ನಾ ಏನು ತೊಗೊಂಡಿಲ್ಲ ಸ್ನೇಹಿತರೆ. ನೀವು ರೊಟ್ಟಿ ಬಡೋದು ನೋಡೋದು ಒಂಥರ ಚಂದ ಅಂತೀರಿ ನೀವು. ಬಾ ಮುಂದೆ ಬಾ ಸ್ವಾಮಿ.
ನೀವು ರಾಗಿ ಮುದ್ದೆ ಮಾಡೋದು ನಾವು ನೀವು ರಾಗಿ ಮುದ್ದೆ ಮಾಡಾಕತ್ತಿರಲ್ಲ ಸ್ನೇಹಿತರೆ, ಆ ಕಡೆ ಸೈಡ್ ಮಂದಿ ಎಲ್ಲ ರಾಗಿ ಮುದ್ದೆ ಮಾಡ್ತಿಲ್ಲ, ನಮಗೊಂಥರ ಚಂದ ರೀ. ನಾ ರೊಟ್ಟಿ ಬೇಡ, ನಿಮಗೊಂಥರ ಚಂದ. ಆ ಕಡೆ ರಾಗಿ ಮುದ್ದೆ ಮಾಡೋದು ಒಂಥರ ಚಂದ, ನಮ್ಮ ಕಡೆ ರೊಟ್ಟಿ ಚಂದ ನೋಡಿ ಸ್ನೇಹಿತರೆ. ಒಂದು ಮಾತು ಕೇಳ್ತೀನಿ ರೀ ನಿಮ್ಗೆ. ನಮ್ಮ ಕಷ್ಟ ಆಗಿದ್ದಾಗ ಫ್ರೆಂಡ್ಸ ಹೆಲ್ಪ್ ಮಾಡ್ತಾರೋ, ಸಂಬಂಧಿಕರು ಹೆಲ್ಪ್ ಮಾಡ್ತಾರೋ, ಹೊರಗಿನ ಜನ ಹೆಲ್ಪ್ ಮಾಡ್ತಾರೋ, ಯಾರು ಆಗ್ತಾರೆ ನಮ್ಮ ಕಷ್ಟಕ್ಕೆ ಅಂತೇಳಿ ನಿಮ್ಮ ಜೀವನದಾಗ ನಿಮ್ಮ ಕಷ್ಟಕ್ಕೆ ಯಾರೆಲ್ಲ ಆಗ್ಯಾರ ಅಂತ ಕಮೆಂಟ್ ಮಾಡಿ. ಶ್ರಾವಣ ಪಲ್ಯ ಅಷ್ಟು ಉಂಟ್ಯಾ ನೋಡಿ ಸ್ನೇಹಿತರೆ, ಯಾವ ಥರ ಪಲ್ಯ ಮಾಡಿ ತೆಗಿ.
ಪಪ್ಪ. ಚಪಾತಿ ತಿಂತೀವಿ.
ಒಂದ್ ಚಪಾತಿ ತಿನ್ನೋರಾಗ ಒದ್ದಾಡ್ತಿ, 10 ಚಪಾತಿ ತಿಂತಾನೆ.
ಇಲ್ಲ, ಆ ಚಪಾತಿ ತಿಂತೀನಿ.
ಈ ಪಲ್ಯ ಹಾಕೋಗಿಟ್ಟು ಹಚ್ಚು ತೆಗಿ ಅಂತ ನೋಡಿ. ಅಲಸಂದಿಕಾಯಿ ಪಲ್ಯ ಮಾಡೀನ್ರಿ, ಬಿಸಿ ಬಿಸಿ ರೊಟ್ಟಿ ಊಟ ಮಾಡಕ್ ಬರ್ರಿ ಸ್ನೇಹಿತರೆ.
ನಮ್ಮ ಫೇವ್ರೇಟ್. ಬೇಕು.
ಶ್ರಾವಣಿ ಭಾಳ ವೀಕ್ ರೀ ಹಿಂಗಾಗಿ ಅದಕ್ಕೆ ಯಾರು ರೊಟ್ಟಿ ಊಟ ಮಾಡಿ ಅಂತ ಹೇಳ್ರಿ.
ನಂದು ಬೇಕು.
ಇವತ್ತು ವಾರ್ನಿಂಗ್ ಮುಂಜಾನೆ ಹೇಳಿದ್ರಿ ಆಕಿಗೆ.
ನಂದು ಬೇಕು.
ಯಾಕಂದ್ರ ಒಂದ್ 15 ಅಕ್ಕಿನ ಬಿಟ್ಟು ಹೇಳಿ ನೋಡ್ರಿ, 15 ಏನ್ರಿ 8 ದಿನ ರೀ.
ನಂದು ಬೇಕು.
ಬರ್ರಿ ರೊಟ್ಟಿ ಮಾಡಿ ಅವ್ರ ಸಾಲಿ ಕಳಿಸಿ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಸ್ನೇಹಿತರೆ. ಏನಂತೆಪ್ಪ?
ಪಕ್ಕದಲ್ಲಿ ಹಂಗೆ ಹಾಕಿ ಜಗ್ಗಿ ಬಿಟ್ರೆ ಬಂದು ಬಿಡ್ತ. ಯಾವಾಗ ನೋಡಿ ನೀನು?
ನೋ
ನಾನು ನೋಡಿ.
ಮಣ್ಣು ನೋಡಿಯ? ಹೌದಾ?
ಮುತ್ಯಂಗೂಡ್ ಕೆಲ್ಸಕ್ಕೆ ಹೋಗ್ತೇ ನೀನು?
ನಮ್ಗೆ ಗೊತ್ತಿಲ್ಲ ನೋ ಮರೆ.
ಇಲ್ಲ ಮನ್ಯಾಗ ಪಕಡ ಕೊಳ್ಳೇನಪ್ಪ?
ಇಲ್ಲ ಐತೆ. ಅಲ್ಲ, ನಮ್ಗೆ ಗೊತ್ತಾಯಿಲ್ಲ ನೋಡಿ.
ಒಂದು ತಿಂಗಳಾತ್ ನೋಡ್ಯಪ್ಪ ಅದು ಮಾಡಾರ್ಕ.
ಹಾಂ.
ನಾನು ಪುರ್ಸೊತ್ತಿಗೆ ಎಲ್ಲ ಗುಡ್ಡಕ್ಕೆ ಹೋಗೋದು, ಆ ಕಡೆ ಈ ಕಡೆ ಇದೇ ಕೆಲಸ ಆಗೈತೆ.
ಹ್ಞೂ.
ಅವು ಇವಾಗ ಸಾಗಿಸಿ ಬಂದ್ ನೋಡು ಅಕ್ಕ, ಹಿಂಗಾಗೈತೆವ ಅಲ್ಲಿ ಚಿಲ್ಕ ತಗೊಂಡು ಕೊಟ್ಟ ಬಿಡು, ಚಿಲ್ಕ ಅಂದ್ ಕೊಟ್ಟ ಬಿಟ್ನೆ ಕಡೆ.
ಹಾಗಾದ್ರೆ ನಾನು ಮುದ್ದೇದಾಗಿದ್ದೇನೆ ರೀ.
ಹಾಂ ಜಲ್ದಿ ಬಂದ್ಯಪ್ಪ ಮುದ್ದ್ಯಾಕೋಯ್. ಅವು ಫೋನ್ ಹಚ್ಚಿಲ್ಲ ಏನಪ್ಪ?
ಹ್ಞೂ.
ಇದು ತುಂಬ
ಹ್ಞೂ.
ಏನ್ರ ಐತಂದ್ರೆ ಅವು ಕಿವಿಲೇ ಕೇಳಿ ನೋಡ್ಯಪ್ಪ. ನನಗೆ ಹೇಳಾರ ಕಲ್ಲೇ ಕುಂತಿತ್ತದು ನೋಡಿ. ಸ್ನೇಹಿತರೆ, 2 ಗಂಟೆ ಆಗೈತ್ರಿ. ಶ್ರಾವಣ ಸಾಲಾಗ ಏನು ಕೊಟ್ಟಿದ್ರು ಉಣ್ಣಾಕ? ಹಾ
ಶಾಲೆಗೆ
ಒಗ್ಗರಣೆನಾ ತತ್ತಿ?
ಓ ಒಕ್ಕಣೆ ಎಲ್ಲ ಕೊಡ್ರಿ ಅಂದಂಗಾತ.
ಹ್ಞೂನಪ್ಪ, ಬಡದಪ್ಪ ನೋಡ್ಯಪ್ಪ. ನೋಡಿ ಎಲ್ಲನೂ ಕ್ಲೀನ್ ಮಾಡೀನಿ. ಅಡುಗೆ ಮನೆ ಕ್ಲೀನ್ ಆಗೈತೆ. ಬಾಂಡೆ ಎಷ್ಟು ಬಾಂಡೆ ಇದ್ದು ರೀ, ಬಟ್ಟೆ ಬಾಂಡೆ ಎಲ್ಲ ಕೆಲಸ ಆಗೈತೆ. ಜಾಕ ಪೂಜಿ ಎರಡು ಓ ಹಾಂ ಪುಟ್ಟಕ್ಕೆ ಮೊದಲಾಕತ್ತಾನ ಸ್ನೇಹಿತರೆ. ನೀರು ಬಂದಿದ್ದು, ನೀರು ತುಂಬಾಕತ್ತಿ ನೋಡಿ, ನೀರು ಕಿತ್ತೇ ಬಿಟ್ಟೈತೆ ನೋಡ್ರಿ. ನಳ ಬಂದ್ ಮಾಡಿ ಬಂದ್ವಿ ಸ್ನೇಹಿತರೆ. ಕಾಕ ಹೋಗುತ್ತಾನ ಅಷ್ಟು ಬಡಿಸ್ತೀನಿ ಅವನ್ನ. ಚಿಲ್ಕಕ್ಕ ಮುರಿತ ಅಂತ ಹೇಳಿದೀನಿ ರೀ ನಿಮ್ಗೆ. ಇಷ್ಟು ತುಂಬಿನಿ, ಹೊರಗಿನ ತುಂಬೈತಿ, ಬ್ಯಾರೆಲ್ಲ ಒಳಗಿನ ತುಂಬೇಕ್ರಿ. ಆ ಗುಂಡಿಗೆ ಒಂದು ತಿಕ್ಕಬೇಕು, ಇವೆರಡು ಕೊಡ ತಿಕ್ಬೇಕ್ರಿ.
2 ಗಂಟೆ ಆಯ್ತು ನೋಡಿ. ಎಲ್ಲ ಕೆಲಸ ಮುಗಿಸ್ಬೇಕಂದ ಬಾಗೇವಾಡಿ ಅಂತ ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಬರಾಕತ್ತಾರ. ಸಬ್ಸ್ಕ್ರೈಬರ್ ಹೌದ್ರಿ, ಮತ್ತು ಅವರು ನಮ್ಮ ಪರಿಚಯದವ್ರು ಅದಾರಿ. ಹೇಳ್ತೀನಿ ರೀ ನಿಮ್ಗೆ ಹೆಂಗೆ ಏನನ್ನೋದು. ಮನೆ ಎಂದು ಮನೆಯವ್ರು ಹಚ್ಕೊಬಾರ್ದು, ಹೊರನವ್ರು ಮಂದಿ ಹಚ್ಕೊಂಡ್ರೆ ಎಷ್ಟು ಚಲೋ ರೀ. ಬಾಯ್ ತೆರೆದು ಇದು ಮಾಡ್ತಾರೆ. ಮನೆಯವ್ರು ಎಂದೂ ಹೆಲ್ಪ್ ಮಾಡಲ್ಲ ಸ್ನೇಹಿತರೆ. ನನಗೆ ಆಗಿದ್ದ ಘಟನೆ ಹೇಳ್ತೀನಿ ನಾನು ನಿಮ್ಮ ಮುಂದೆ. ಚಿಲ್ಕ ಬಡಿಸ್ತೀನಿ ಬರ್ರಿ, ಆಮೇಲೆ ಸಿಗ್ತೀನಿ. ಇಷ್ಟು ಬಾಂಡೆನೂ ತಿಕ್ಕಿನಿ, ಎಲ್ಲ ಕ್ಲೀನಾಗಿ. ಶ್ರವಣ್ ಕುಮಾರ್ ಬಂದ ನೋಡಿ ಸಾಲಿಗೆ ಹೋಗಿ. ಸ್ಪೀಡ್ ಅದಾವ ನೀರು, ನಿಂದ್ರಲ್ಲಾಗ್ಯಾವ ನೋಡ್ರಿ ಹಿಂಗಾಗಿ. ನೋಡಿ ಸ್ನೇಹಿತರೆ, ಶ್ರವಣ್ ಕುಮಾರ್ ನೀರು ತುಂಬ ಕಚ್ಚೀನಿ. ಅದು ನೀರು ಸ್ಪೀಡ್ ಭಾಳ ಅದಾವ್ರಿ, ನಿಂದ್ರಲಾಗೈತಿ, ನಾವು ನಿಂದಿರ್ಬೇಕಾಗತ್ತ. ಅಲ್ಲಿ ಇದು ಮಾಡಾಕತ್ತಿರ್ಲ ಕಾಕಾರು, ಹಿಂಗಾಗಿ ಅವನ ಹಚ್ಚಿದೆ. ಅವರು ಅಕ್ಕೋರು ಬಂದಾರಂತ ಭಾಳ ದಿನ ಆಯ್ತು. ಶ್ರಾವಣಿ ಒಂದು ದೀಡ್ ವರ್ಷನಾಕಿದ್ರೆ ಅವಾಗ ಮೀಟ್ ಆದಾರ, ಹೊಳ್ಳಿ ಇವಾಗ ಮೀಟ್ ಹಾಕತ್ತೀರಿ, ಖುಷಿ ಆಗುತ್ತೆ. ಶ್ರಾವಣಿಯರ ಪಪ್ಪ ತೀರ್ಕೊಂಡ ಬಂದಿದ್ರು. ಮತ್ತು 5 ವರ್ಷ ಆಯ್ತು. 5 ವರ್ಷ ಮುಗಿದು 6ನೇ ವರ್ಷ ರೀ. ಈ ಚಿಲ್ಕನು ಬಡ್ದು ಹೋದ್ ನೋಡಿ ಕಾಕಾರು. 500 ರೂಪಾಯಿ ಇದಕ್ಕೆ ಭಾಳ ತುಟ್ಟಿ ಅಂತ ರೀ. ಹೋದ್ರ ಹೋಗಲ್ಲಕ್ರಿ ಬಂದು ಬಸ್ತಾಯ್ತು ನೋಡಿ. ನೋಡಿ ಚಿಲಕ್ಕೆ ಹೋಗಿತ್ತಿದು ಹಾಕ್ಸಿದೆ ಮನೆಗಂಡ. ಇದು ಮೊದ್ಲಿಂದ ರೀ, ಇದು ಮೊದ್ಲಿಂದು, ಇದು ಒಂದು ಹಾಕಿ ಹೋಗ್ಯಾರಿ. ಇವೇ ತುಟ್ಟಿ ಬೂತಾವ ಸ್ನೇಹಿತರೆ. ಇದನ್ನೇ ತರ್ಬೇಕಂದ್ರೆ ಇದು ಒಂದು ಹೋಗಿತ್ತು ರೀ. ಮಾಮಾರು ತಂದು ಹಾಕ್ಬೇಕಂದ್ರೆ 200 ರೂಪಾಯಿ ತೊಗೊಂಡಿದ್ರು. ಇದಕ್ಕೆ ತಂದು ಹಾಕಿ ಹೋಗಿದ್ರು. ಮತ್ತು ಇದಕ್ಕೂ 200 ರೂಪಾಯಿ ಮಾಡಿ ಕೆಲಸ ಕೂಲಿ 500 ರೂಪಾಯಿ ಅಂದರೆ 300 ರೂಪಾಯಿ ಕೊಟ್ಟೆ ನೋಡಪ್ಪ ಅಂತೇಳಿ. ಹಾಗೇನಿಲ್ಲ ರೀ, ಹೇಳ್ದಟ್ಟು ನಾವು ಹೊರಗಾರ 500 ರೂಪಾಯಿ ತೊಗೊತಿದ್ನಿವ, ಇರ್ಲಾಕ ನೀ ಏಟ್ರ ಕೊಡವ ಅಂತಂದ. ನಾವು ಮಾಡಿದ ಕೂಲಿ 100 ರೂಪಾಯಿ ರೀ, ಅದು 200 ರೂಪಾಯಿ 300 ರೂಪಾಯಿ ಕೊಟ್ಟು ನೋಡಿ ಸ್ನೇಹಿತರೆ. ಪುಟ್ಟಕ್ಕ ಬಟ್ಟೆ ಎಲ್ಲ ಹೋಗೋದು ಅಲ್ಲಿ ಒಣಾಕಿ ನೋಡಿ, ಇಲ್ಲೇ ಹೊರಗೆ ಹೋಗೇನ್ರಿ ಇವತ್ತು. ಸಾಲಿ ಹೊಂಟ್ಯಾ? ಹಾಂ,
ಯಾರು ತೆಗಿತಿ ಫೋಟೋ?
ನಿಂದು ಯಾಕೆ ಚಂದದೀನಿ ಭಾಳ.
ಹೀಗೆ.
ಬಟ್ಟೆ ಇಲ್ಲೇ ಮನೆ ಮುಂದೆ ಹೋಗೋದೇನ್ರಿ, ಹೊರಗೆ ಹಾಕಿ ನೋಡಿ. ಶ್ರಾವಣಿ ಉಣ್ಣಂಗಿ, ಶ್ರವಣ್ ಕುಮಾರ್ನ ಉಣ್ಣಂಗಿ ಎಲ್ಲ ಒಗ್ದು ಹಾಕಿನಿ. ಹಾಂ, ಅಕ್ಕೋರು ಬಂದಾರಂತ ಕರೆದು ಬರ್ತೀನಿ ರೀ. ರೆಡಿ ಆಗ್ತೀನಿ ರೀ ನಾನು. ಇನ್ನೂ ತಲೆ ಇಕ್ಕೊಂಡಿಲ್ಲ ರೀ, ತಲೆ ಇಕ್ಕೋ ರೆಡಿಯಾಗಿ ಮತ್ತೆ ಸಿಗ್ತೀನಿ ರೀ. ನೋಡಿ ಸ್ನೇಹಿತರೆ, ರೆಡಿ ಹಾಕಿ ಹಾಗೆ ನೋಡಿ. ತಲೆ ಇಕ್ಕೊಂಡೆ, ಮಾರಿ ತಕ್ಕೊಂಡೆ, ಪೌಡ್ರಾದ ಹಚ್ಕೊಂಡೆ. ಆದ್ರೆ ಭಾಳ ಕಪ್ಪಾಗಿ ನೋಡಿ ಸ್ನೇಹಿತರೆ, ತಿರುಗುದ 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 ಬಿಸಿಲಾಗ ಇದ್ರಾಗ ತಿರುಗುದ ಹೋಲ್ ಬಿಡ್ರಿ ಸ್ನೇಹಿತರೆ. ಕಪ್ಪಾದ್ರೆ ಹಾಲಿ ಹೋದ್ರು ಅಲ್ಲಿ. ಶ್ರವಣ್ ಕುಮಾರ್ ಅರ್ಧ ಬೆರಲ್ ತುಂಬ್ತಾ, ಮತ್ತೆ ಹೆಂಗೆ ಅರ್ಧ ಅರ್ಧ ತುಂಬಾಕಿಲ್ಲ. ಅವನು ಕರ್ಕೊಂಡು ಹೋಗ್ಬೇಕತ್ತೀನಿ ರೀ. ತಿನ್ ಮನ್ಯಾಗ ಇದ್ನಿ ಅಂದ್ರೆ ವೈಟ್ ಆಗ್ತೀನಿ ಸ್ನೇಹಿತರೆ. ಒಂದು ಕ್ರೀಮ್ ಐತ್ರಿ, ಹಚ್ಚಿನ ವೈಟ್ ಆಗ್ತೀನಿ. ಆದ್ರೆ ಆ ಕ್ರೀಮ್ ನಮ್ಮ ತಾಕ ಐತಿ, ಅದು ಕಂಡಪಟ್ಟಿ ರೇಟ್ ಸ್ನೇಹಿತರೆ. ಅದು ಅವ್ರ ಜಗ್ಗದ ಅಂತ ಹಾಕವು. ಈ ಕ್ರೀಮ್ ಹಚ್ಚಿರ್ತ ಸಾಕ್ರಿ, ಎಷ್ಟು ವೈಟ್ ಐತಿ ಅಂತ ಗೊತ್ತಿಲ್ಲ. ಆದ್ರೆ ಇದು ರೇಟ್ ಭಾಳ ಐತ್ರಿ, 250 ರೂಪಾಯಿ ಐತ್ರಿ ರೇಟ್. ಸ್ಕಿನ್ 18 ನೋಡಿ, ಸ್ಕಿನ್ 18 ಕ್ರೀಮ. ನಾನು ಎಲ್ಲ ಈಗಾದರೂ ಹೋಗ್ತಾವ, ಇಲ್ಲಿ ಭಾಳ ಹೋಗ್ತಾವ್ರಿ. ಆನ್ಲೈನು ಮಾರೀನಿ ರೀ, ರಿಟರ್ನ್ ಮಾಡಾಕತ್ತೀನಿ ಸ್ಕಿನ್ 18. ನಿಮ್ಗೆ ಯಾರಿಗಾದ್ರೂ ಬೇಕಾದ್ರೆ ಹೇಳಿ. ಕಪ್ಪು ಕಲೆ ಮತ್ತು ವೈಟ್ ಆಗ್ಬೇಕಂದ್ರೆ ಮಸ್ತ್ ನೋಡಿ, ಬಂಗ ಗುಳ್ಳಿ ಎಲ್ಲ ಸಾಪ್ ಆತಾವ್ರಿ. ನಾನು ಒಂದು ಹಚ್ಬೇಕ್ರಿ ಸ್ನೇಹಿತರೆ, ಮಾರಿ ಬಾ ಡಾರ್ಕ್ ಡಾರ್ಕ್ ಬಾ ಇದಾಗೈತ್ರಿ. ನಮ್ಮ ಕಡೆ ನಾವು ಗಮನ ಕೊಡಬೇಕಲ್ಲ ಸ್ನೇಹಿತರೆ.
ಬರ್ರಿ, ಅವ್ರನ್ನ ಕರ್ಕೊಂಬಂದು ಅವ್ರ ವಿಡಿಯೋದಾಗ ಬರೋದಾರ ತಗೋತೀನಿ, ಇಲ್ಲಿಕ್ಕಂದ್ರೆ ನಾನು ಮತ್ತೆ ಸಿಗ್ತೀನಿ ರೀ. ಚಹಾ ನಾಷ್ಟ ಮಾಡಿ ಅವ್ರಿಗೆ ಕಳಿಸಿ, ಅವ್ರು ಭಾಳ ದಿನಕ್ಕೆ ಬರಾಕತ್ತಾರೆ, ಒಂದು ಪತ್ಲಾರ ಏನಾರ ಯಾವ ಕೊಡ್ತೀನಿ ಗೊತ್ತಿಲ್ಲ ರೀ. ಅವ್ರು ಬಂದಿಂದ ಡಿಸೈಡ್ ಮಾಡಿ ಕೊಡ್ತೀನಿ ನೋಡಿ ಸ್ನೇಹಿತರೆ. ಅವರು ನಾನು ಯಾಕೆ ಅವ್ರು ಯಾರು ಅಂತ ಹೇಳ್ಬಿಡ್ತೀನಿ ರೀ ಈಗ. ಅವರು ನಾವು ನನ್ನ ಶ್ರವಣಿಯರಪ್ಪರು ಇಟ್ಟ ಹೊಡಿತಿದ್ರಲ್ಲ, ಅವರು ಬಾಗೇವಾಡ್ಯಾಗ ಇದ್ವಿ ರೀ. 6 ತಿಂಗಳಿದ್ವಿ ಅಲ್ಲಿ ಪರಿಚಯ ಓನ್ಯಾನವ್ರಿಗೆ ಭಾಳ ಹಚ್ಕೊಂಡ್ಬಿಟ್ಟಿದ್ವಿ ಸ್ನೇಹಿತರೆ. ಅಷ್ಟು ಹಚ್ಕೊಂಡ್ವಿ ಅಂದ್ರೆ ಅಕ್ಕ ತಂಗಿ ಕಮ್ಮಿ ನೋಡ್ರಿ, ವೈನಿ ವೈನಿ ಅಂತ ಅಷ್ಟು ಹಚ್ಕೊಂಡ್ಬಿಟ್ಟಿದ್ವಿ. ಏನಿಲ್ಲ ನೋಡಿ ಸ್ನೇಹಿತರೆ, ಹಚ್ಕೊಂಡೊಂದು ದೊಡ್ಡ ಗುಣ ಇರಬೇಕು. ನಾ ಎಲ್ಲ ಎಲ್ಲೋದ್ರೂ ಅಡ್ಜಸ್ಟ್ ಆಗಿ ಬರ್ತೀನಿ ರೀ. ತೆಲಿಯಾಗ ಹಚ್ಕೊಂಡೀನಿ ರೀ, ಅಪ್ಪೆ ಭೇಟಿಯಾಗಿದೆ, ಶ್ರವಣ್ ಕುಮಾರ್ ಕೈ 100 ರೂಪಾಯಿ ಕೊಟ್ಟು ಮಾತಾಡ್ಸಿ ಹೋದ. ಬಾಗೇವಾಡ್ಯಾಗಿದ್ವಿ ಅಲ್ಲಿ, ಮತ್ತು ಚಾಮನಾಳಾಗಿದ್ವಿ ಅಲ್ರಿ, ಯಾರೂ ನಂಬರ್ಲ್ಲ. ಚಾಮನಾಳ ದೂರ ಆಗ ಸ್ನೇಹಿತರೆ, ವಿಜ್ಜೋಕರ್ ಊರ್ತಾಕ ಅಲ್ಲಿ ಇದ್ದು ರೀ. ಅಲ್ಲಿ 6 ತಿಂಗಳಿದ್ರು ಅಡವ್ಯಾಗ. ಅಡವ್ಯಾಗ ಅಲ್ಲಿ ಸ್ನೇಹಿತರೆ, ಅಲ್ಲಿ ಯಾರು ಹಿಂಗೆ ನಾ ದುಡ್ಕೊಂಡು ತಿನ್ನಕ್ಕೆ ಹೋದಾರ ಪರಿಚಯ ಅಲ್ಲಿ, ಮತ್ತು ಉಳ್ಕೆದಾರ ಪರಿಚಯ ಆಗಲ್ಲ. ಇಲ್ಲಿ ಬಾಗೇವಾಡಿ ಬರಾಕತ್ತಾರ ಖುಷಿ. ಅವ ನಮ್ಮ ಶ್ರವಣ್ ಕುಮಾರ್ ಅಪ್ಪ ತಿಳ್ಕೊಂಡು ಕೇಳಿ ಬಂದು ಮಾತಾಡ್ಸಿ ಹೋಗ್ಯಾರಿ. ಈ 5 ವರ್ಷ ಮ್ಯಾಲ ಬರಾಕತ್ತಾರ, ಖುಷಿ ಆಕತೈತೆ. ಅವ್ರನ್ನ ಯಾವ ಮೀಟ್ ಮಾಡ್ತೀನಿ ಅನ್ಸಾಕತ್ತೈತೆ. ಬರೀ ಅವ್ರು ಭಾಳ ದಿನ ಬರಾಕತ್ತಾರಲ್ಲ, ನೋಡೋಣ್ರಿ. ಅವ್ರು ಬಂದು ವಿಡಿಯೋದಾಗ ತಗೋತೀವಿ ಸ್ನೇಹಿತರೆ. ನೋಡ್ರಿ, ಇಲ್ಲೇ ಟೈಮು 6:30 ಆಗೈತಿ. ಒಂದು ನಾಮಕರಣ ರೀ, ಹೆಸರಿಡೋದು ತೊಟ್ಟು ಶಾಸ್ತ್ರ ಬಂದ ಸ್ನೇಹಿತರೆ. ಅಲ್ಲಿಗೆ ಹೋಗ್ಬೇಕು. ಏನು ಸಾಕಾಗ್ಬಿಟ್ಟೈತಿ, ಅಲ್ಲಿಗೆ ಹೋಗ್ಲೇಬೇಕು ರೀ. ಬೇಕಾದವ್ರು ಅದಾರ, ಬೇಕಾದವ್ರು ಇದ್ರೂ ಹೋಗ್ಬೇಕು. ಹೇಳ್ತಾರೆ ಅಂದ್ರೆ ನಮ್ಮ ಮನೆತನ ಬಂದು ಹೇಳ್ತಾರೆ, ನಾವು ಹೋಗಲೇಬೇಕು ಸ್ನೇಹಿತರೆ. ಹೋಗ್ಲಿಕ್ಕೆ ಹೋಗಲಿಲ್ಲ ಅವಲ್ಲ ಜೀವ ಸಮಾಧಾನ ಆಗಲ್ಲ. ಅಂಗಳ ಕಸ ಹೊಡೋದು, ನೀರು ಹೊಡೆದ ಶ್ರಾವಣ್ ಕುಮಾರ್ ಹೊಡೆದನ. ಬಟ್ಟೆ ಗಿರಿಯಕ್ಕೆ ಬಂದ್ರಿ, ಬಟ್ಟೆನೂ ಹೋದ್ರು. ಮತ್ತೊಂದಿಷ್ಟು ಶೇಲ್ ಆದವು ರೀ ಒಂದಿಷ್ಟು ಆಲ್ಮೋಸ್ಟು. ಮತ್ತು ಸ್ನೇಹಿತರೆ, ಸಬ್ಸ್ಕ್ರೈಬರು ಅಕ್ಕವ್ರ ಪರಿಚಯದವ್ರು ಬಂದ್ರೆ ವಿಡಿಯೋ ಮಾಡ್ತೀನಿ ಅಂತ ಇದೆ. ಅವ್ರು ಬರೋಣ 5 ವರ್ಷ ಮೇಲೆ ನೋಡಕ್ಕೆ ನೋಡಿದ್ನಲ್ರಿ, ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ ನೋಡ್ರಿ. ಅವ್ರೆಷ್ಟು ಖುಷಿ ಆಯ್ತು ರೀ, ನನಗೆ ಭಾಳ ಖುಷಿ ಆಯ್ತು ಅವ್ರಿಗೂ ಮಾತಾಡಿದ್ದು. ಹೋಗ್ಬೇಕ್ರಿ ಅವ್ರ ಊರಿಗೆ ಹೋಗಿ ವಿಡಿಯೋ ಮಾಡ್ತೀವಿ ಸ್ನೇಹಿತರೆ. ಬಾಗೇವಾಡಿಗೆ, ಬಾಗೇವಾಡಿಯವ್ರಿ ಅವರು. ಬಾಗೇವಾಡಿ ಬಸವಣ್ಣಪ್ಪ ಕಾಯಿ ಹೊಡ್ಕೊಂಡು ಹೋಗಿ ಬರ್ಬೇಕಂತೀನಿ, ಆಗವಲ್ದು. ಎಲ್ಲ ದೇವ್ರಿಗೂ ಹೋಗ್ಬೇಕು, ಎಲ್ಲರೂ ಬೇಕು ನೋಡ್ರಿ. ದೇವರು ಬೇಕು, ಮನುಷ್ಯರು ಬೇಕು. ತುರ್ಸ್ಬೇಡ ಅಪ್ಪಾಜಿ, ಅವು ಗುಳಾಗೈತ್ರಿ, ತುರ್ಸಾಕತ್ತ ನೋಡಿ. ಶ್ರಾವಣ್ ಕುಮಾರ್ ಕುಂತಾನ, ಕರೆಂಟ್ ಹೋಗ್ಯಾವ್ರಿ. ಒಂದಿಷ್ಟು ಒಲಿ ಅದಾವ್ರಿ, ಒಂದಿಷ್ಟು ಪಿಕೋ ಹಾಕೋದು ಅರ್ಜೆಂಟ್ ಕೊಡ್ಬೇಕ್ರಿ. ಪಿಕೋ ರೇಟ್ ಇದ್ರೆ ಹಾಕಬೇಕು. ಉಣ್ಣಾಕಿಟ್ಟು ಏನ್ರ ಮಾಡ್ಬೇಕ್ರಿ. ಖುಷಿ ಆಯ್ತು ರೀ ಅವ್ರಿಗೂ ಮಾತಾಡಿದ್ದು. ಫೋನ್ ನಂಬರ್ ತೊಗೊಂಡೇನಿ ರೀ ಅವ್ರದ್ದು. ಮತ್ತು ಅವ್ರಿಗೂ ಮಾತಾಡಿದೆ. ವಿಡಿಯೋ ಮಾಡೋಕೆ ನೆಪಾಲಿಲ್ಲ ರೀ. ಒಂದು 5-6 ಮಂದಿ ಬಂದಿದ್ರು ಅಲ್ಲಿ. ಬಟ್ಟೆ ಸೀರೆ ಅದು ಮಾಡ್ಬೇಕಂತ ನಾ ಮಾಡಿದೆ. ಅಲ್ಲಿನ ಮಾಡಬಾರ್ದಂತ್ರಿ, ತೀರ್ಕೊಂಡಿದ್ದು ಮಾತಾಡ್ಸಕ್ಕೆ ಬೈದ್ರಂತ. ಈಗ ತೀರ್ಕೊಂಡಿರ್ತಾರ, ಮಾತಾಡ್ಸಕ್ಕೆ ಬಂದು ಬಟ್ಟೆ ಮಾಡಬಾರ್ದಂದ್ರು. ಬಿಟ್ಟೇನ್ರಿ ನಾನು. ಅವರು 5 ಮಂದಿ ಇದ್ರೆ 5 ಮಂದಿ ಪತ್ಲ ಟವಲು ಟಪ್ಪಿಗೆ ಸಜ್ಜು ಮಾಡಿಟ್ಟಿದ್ದೆ. ಇಲ್ಲ ಪುಟ್ಟಕ್ಕರ ಮಮ್ಮಿ ರಿಲೇಷನ್ ಆಗ್ಬೇಕ್ರಿ, ಅವ್ರ ಮನೆ ಹಿಂಗಾಗೈತಂತ. ಅದಕ್ಕೆ ನಾ ಎಲ್ಲ ಮುಡ್ಡಕ್ಕೆ ಹೋದಾಗ ತೀರ್ಕೊಂಡ್ರಂತ್ರಿ, ಅವ್ರು ಮಾತಾಡ್ಸಕ್ಕೆ ಬಂದಾರ. ಬ್ಯಾಡ ಮಾಡಕ್ಕೆ ಬಲ್ರಿ ಅಕ್ಕ, ಬ್ಯಾಡ ಅಂದ್ರೆ ಅಂಟಿಯರ್ ಬ್ಯಾಡ ಅಂದರು. ಆದ್ರೆ ಆತು ಬಿಡ ಅಂತ ಬಿಟ್ಟಿನಿ ರೀ. ಅವರು ಬಂದು ಇನ್ನೊಮ್ಮೆ ಅವ್ರ ಊರಿಗೆ ಹೋದ್ನಂದ್ರೆ ಒಯ್ಬೇಕು ರೀ ಅಕ್ಕ, ವೈನಿಗೆ ಒಯ್ತೀನಿ ರೀ. ಅವರು ಭಾಳ ಹಚ್ಕೊಂಡಾರ ಸ್ನೇಹಿತರೆ. ಬಾಗೇವಾಡ್ಯಾಗೂ ಬಾಡ್ಗೆ ಇದ್ದೀವಿ ರೀ, ಚಾಮ್ನಾಳಾಗ ಇದ್ದೀವಿ, ತೆಲಿಗ್ಯಾಗ ಇದ್ದೀವಿ. ಯಾರಾದ್ರೂ ತೆಲಿಗ್ಯಾ ನೋಡಾಕತ್ತಿದ್ರಂದ್ರೆ ಕಮೆಂಟ್ ಹಾಕ್ರಿ, ನಾವು ತೆಲಿಗಿಯರಂತ.
ಎಲ್ಲ ಕಡೆ ಕನ್ಕಲ್ಲಾಗಿದ್ದೀವಿ ರೀ. ಬಾಡ್ಗೆ ಇವ್ರಪ್ಪರ ಗಾಡಿ ಹೊಡ್ಯಾಗ ಎಲ್ಲ ಕಡೆ ಇದ್ವಿ. ಎಲ್ಲ ಕಡೆ ಮಂದಿ ಹಚ್ಕೊಂಡಿನಿ. ಆದ್ರೆ ಚಾಮನಾಳ ಗಾಡಿಯಾಗಿದ್ವಲ್ಲ, ಅಲ್ಲಿ ಯಾರೂ ನಂಬರ್ ಇಲ್ಲ. ಮತ್ತು ಬಾಗೇವಾಡ್ಯಾಗ ಇದ್ವಲ್ಲ, ಅವ್ರ ನಂಬರ್ ಸಿಕ್ತಿ. ಆ ಮೊದಲು ಇತ್ತು ರೀ, ಹೋಗಿತ್ತು. ಅವ್ರದ್ದು ಫೋನ್ ಕೆಟ್ಟು, ನನ್ನ ಫೋನ್ ಕೆಟ್ಟು. ಮತ್ತು ಇವ್ರದ್ದು ರೀ ತೆಲಿಗ್ಯಾನು ನಂಬರ್ ಐತಿ. ಮಾತಾಡೋಕ್ಕಾಗಲ್ಲ ಸ್ನೇಹಿತರೆ. ಬರೀ ಕರೆಂಟ್ ಬಂದಂದ್ರೆ ತೊಟ್ಲು ಶಾಸ್ತ್ರಕ್ಕೆ ಹೋದಂದ್ರೆ ವಿಡಿಯೋ ಚಾಲೂ ಮಾಡ್ತೀನಿ ರೀ. ನಾ ಮಾಡ್ಬೇಕಂತಿರ್ತೀನಿ ರೀ, ಸಮಯ ಸಂದರ್ಭ ವಿಡಿಯೋ ಚಾಲೂ ಮಾಡೋದಾಗಲ್ಲ. ಎಷ್ಟಾಗುತ್ತೋ ಅಷ್ಟು ನಿಮ್ಮ daily routine ಶೇರ್ ಮಾಡ್ತೀನಿ ರೀ. ಹೇಳ್ತೀನಲ್ರಿ, ಹಿಂಗೆ ಹಿಂಗೆ ಆತಂತ ನಾ ಆಮೇಲೆ ಹೇಳ್ತೀನಿ ರೀ, ನಿಮಗೆ ಇನ್ಫಾರ್ಮೇಷನ್ ಕೊಡ್ತಿರ್ತೀನಿ.
ಸರಿ ಸ್ವಲ್ಪ.
ಏ, ಒಟ್ಟು ಚಪ್ಪರ್ಸ್ರಿ. ಬೇ ನಾಟಕ ನಿಂದ್ರ, ನೀ ಹೆಸರಿಡಾರ.
ಬೀರಪ್ಪ. ಕುಪ್ಪವ ಕುಪ್ಪವ. ಗಿರಿಲಿಂಗೇಶ್ವರ ಅಂದ್ಬಿಡ್ರಿ. ತಡಿ ತಡಿ. ಏಯ್, ಹಂಗಲ್ಲ, ಅಮ್ಮ ಅಂದ್ರ ಅಮ್ಮ ಅಲ್ಲ, ಅಂಬೋ. ಕಾಕು ಹೆಸರು ಇಟ್ಟಿನಿ ನಾ. ಕಾಕು ಹೆಸರು ಏನು ಕರೀದ? ಶ್ರೀಶಾಂತ್.
ಸಿರ್ಸಿ ಅಂತ ನೋಡು.
ಹಾ.
ಎಲ್ಲರದು ಮಾಡ್ಬೇಕು. ಬರ್ಲಿ, ಏನಾಗುತ್ತೆ? ಚೂಡಿದಾರ ಹಾಕೋ, ನೈಟಿ ಮ್ಯಾಗ ಬರೋದು.
ಪ್ಲೇಟಿಂಗ್.
ಹ್ಞೂ, ಅಕ್ಕಿ ಬೇಡ, ಅಕ್ಕಿದು ಅಕ್ಕಿ ಕಾಣೋದಿಲ್ಲ. ಮಾಕ ಫುಲ್ ಪ್ಯಾಕ್ ಮಾಡ್ಯಾರ ಕುಂಚಿಗೆ ಚಂದ. ಆ ಉದ್ದ ಬಿಸದ ರಗಡದವಳು, ಉದ್ದ ಬಿಸದ. ಹಾಂ, ವಿವೋ. ಹಾಯ್ ಮಾಡ್ರಕ್ಕ, ಹಾಯ್ ಮಾಡಿ ಅಮ್ಮ. ಏ, ಹಾಯ್ ಮಾಡಿ ಈ ಕಡೆ ಈಗ ಇಲ್ಲಿ ನೋಡಿ ಇಲ್ಲಿ. ಚಂದ ರೆಡಿಗೆ ಹೊಡಕಿ.
ಸ್ವಲ್ಪ ಒಂದ್ 5 ನಿಮಿಷ ತಡ್ಕೊಂಡ.
ಆಕಿಂದ ಇದಕ್ಕ ಗೊಬ್ಬ.
ಮಮ್ಮಿ, ನನಗೊಂದು.
ಹ್ಞೂ, ಚಂದ ತೆಗಿದ್ರು ಚಂದ.
ನೀ ಮಧು, ಇಲ್ಲಿ ಬಂದ್ಬಿಡು. ನೀ ಇಬ್ರು ಈಕಿನೇ ಇಲ್ಲಿ ಬಾಯ್ ಅಲ್ಲಿ ಆಗಲ್ಲ.
ಮಮ್ಮಿ, ನಾ.
ಉಣ್ಣೆಲ್ಲ ಇದ್ರಾಗ ಉಣ್ಣು. ಚಲೋ ಮಾಡಿದಿಲ್ಲ ಹಿಂಗೆ ಹಿಂಗೆ ಹೊಡೆದ್ರೆ ಫೋಟೋ ಬರ್ತಾವೆ ಎರಡು. ಇದು ಚಲೋದಂಗೆ ಇರಲಿ, ಫೋಟೋ ಹೊಡಿ, ಕ್ಲಿಕ್ ಮಾಡಿ.
ಮಮ್ಮಿ ಕಾಕು ರಾಕಿನೂ ಚಂದ ನೋಡಿದ್ಲು. ಅದು ಚಂದ ಇತ್ತ ಹಿಂಗ ಹಿಂದ ಲೂಸ್ ಹಾಕಂತತಿ ಮಗ್ಲಿದ್ದಲ್ಲಿ ತೋಳಿಗೆ ಯಾರಾಗ ಅದು ಹಿಂಗ್ ಚಂದ.
ಹೋಗ್ ಜಗ್ ತಗೊಂಡ್ಬರ್ಲೆ.
ಏನು ತಂದು ಕೊಡ್ತೀರಾ?
ಏ, ಜಾಗ ತಗೊಂಬರ್ತೀಯ ಸೌಜನ್ಯ? ಜಾಗ ತಗೊಂಬೋಗ.
ಜಾಗ.
ಹ್ಞೂ, ತಗೊಂಬೋಗ.
ತೆಗಿ ಸ್ವಲ್ಪ.
ನೋಡ್ರಿ, ಬಂದು ಒಂದಿಷ್ಟು ಬ್ಯಾಗ್ ಹೊಲಿದಿತ್ತು, ಒಂದಿಷ್ಟು ಅರ್ದು ಮುರಿದು ಮನೆಯವ್ರು ಕೊಟ್ಟಿದ್ರೆ ಆಂಟಿಯವರು, ಅವರು ಹೊಲದೇನ್ರಿ. ಯಾಕೆ ಮನೆಯವ್ರು ಇಲ್ಲ ಅನ್ನಕೊಂಬಲ್ರಿ, ಹೊರನವ್ರಾದ್ರೆ ಏನು ನಮ್ಗೆ ಆಗೋದಿಲ್ಲವ ಅಂತ ಹೆಂಗೋ ಹೇಳ್ಬೋದು. ಮನೆಯವ್ರಿಗೆ ಹೇಳೋಕ್ಕಾಗಲ್ಲ. ಶ್ರವಣಿ ಶ್ರವಣ್ ಮಲ್ಕೊಂಡಾರ. ನಾನು ಕೂಡ ನೋಡಿ ಬಟ್ಟೆ ಎಲ್ಲ ಹೆಂಗೆ ಕಿತ್ತಾಡೀನಿ. ಟೈಮ್ ಭಾಳ ಆಗೈತ್ರಿ. ಇವಾಗ ಬಂದು ಒಂದಿಷ್ಟು ಉದ್ಯೋಗ ಲೈವ್ ಇದ್ರು ಸಪೋರ್ಟ್ ಮಾಡಿ ಇವಾಗ ಬಂದೆ. ಟೈಮು 10 ಗಂಟೆ ಹಾಕಿ ಬಂದೈತೆ ನೋಡಿ. ಮತ್ತು ಒಳ್ಳೆ ವಿಡಿಯೋ ಕಂಟಿನ್ಯೂ ಮಾಡೀನಿ. ಇಷ್ಟೆಲ್ಲ ಒಂದು ಅಂಗಿ ತೊಗೊಂಡೋಗೀನಿ ರೀ ಆ ಅವಿಗೆ. ಸ್ನೇಹಿತರೆ, ಅಲ್ಲೇ ಊಟ ಆತ್ರಿ, ಹೋಳ್ಗೆ ಊಟ, ಹೋಳ್ಗೆ ಹುಗ್ಗಿ ಅನ್ನ ಸಾರು ಮಸ್ತಾಗಿತ್ತು ಅಡುಗೆ. ಶ್ರಾವಣಿನೂ ಬಂದಿದ್ದಲ್ಲ, ಶ್ರವಣ್ ಕುಮಾರ್ನು ಬಂದಿದ್ದ, ಅಲ್ಲೇ ಊಟ ಮಾಡ್ಕೊಂಬಂದೀವ್ರಿ. ಇವತ್ತು ಖುಷಿ ಆತ್ರಿ ಎಲ್ಲ. ಆದ್ರೆ ಇವತ್ತಿನ ಡೇ ಖುಷಿನೇ ಇತ್ತು. ಅಲ್ಲಿ ಹೆಸರಿಟ್ಟು ಬಂದ್ವಲ್ಲ, ನಮ್ಮ ನೆಗ್ಯಾನಿ ದಡವ ತೀರ್ಕೊಂಡಾರ ಅಂತ ನನಗೆ ಗೊತ್ತಿಲ್ಲ ಸ್ನೇಹಿತರೆ. ಏನು ಬಂದು ನಿಂತೆ ಅವರು ಹೋಗಕ್ಕೆ ತಯಾರಾಗಿದ್ರು. ಮತ್ತು ನಾ ಮಾಮ ಕೇಳಿದೇನು ರೀ, ಏನಾಗೈತೆ ರೀ ಮಾಮ, ಯಾರಿಗೆ ಏನಾಗೈತೆ ಅಂದೆ. ಹಿಂಗಂತ ಕೇಳಿದರು. ನಾಳೆಗೆ ಹೋಗೋದಾರ ಹೋಗ್ಬೇಕ್ರಿ, ಆ ಕಡೆ ಮನೆಗೆ ಹೋಗ್ಬೇಕು. ಇವತ್ತು ರಾತ್ರಿ ಎಲ್ಲ ಹೋಗಿ ಏನು ಮಾಡ್ರಿ, ಅದ್ರ ಶ್ರಾವಣಿನ ಶ್ರವಣ್ ಕುಮಾರ್ನ ಕರ್ಕೊಂಡ್ರೆ ಯಾರಿಲ್ಲ ರೀ. ಇಲ್ಲಿಕಂದು ನಾನು ಹೋಗ್ಬೇಕಾಗ್ತೈತೆ ರಾತ್ರಿ. ಅವ್ರನ್ನ ಕರ್ಕೊಂಡಾರಲ್ಲ ಮನ್ಯಾಗ ಮತ್ತು ಬಿಟ್ಟು ಕೇರಿ ನಮ್ಮಮ್ಮ, ನಮ್ಮ ನೆಗ್ಯಾನಿ, ನಮ್ಮ ಮಾಮ ಎಲ್ಲರೂ ಹೋಗ್ಯಾರ ಮನೆಯವರು. ನಮ್ಮ ಅಕ್ಕ ಹಿರಿಯಕ್, ನಮ್ಮ ಅಕ್ಕ ನೆಗ್ಯಾನಿ, ನಾನು ಹುಡ್ರು ಕರ್ಕೊಂಡು ಮನ್ಯಾಗ ಅದೇ ನೋಡಿ. ಆಕೆ ಆ ಹುಡ್ರು ಹೋಗ್ಯಾವ್ರಿ. ನಮ್ಮ ಸಣ್ಣ ನೆಗ್ಯಾನಿ ಮಕ್ಳು ಇರಲ್ರಿ, ಎಲ್ಲಿ ಹೋಗ್ಯಾರ ಅವರು ಕೂಡ. ನಾಳೆ ಮಾತಾಡಲ್ಲ ಅಂದ್ರೆ ಮನೆಗೆ ಹೋಗ್ತೀವಿ ಸ್ನೇಹಿತರೆ. ಇರೋದಲ್ರಿ ಸಂಬಂಧಿಕರ ಅಂದ್ಮ್ಯಾಗ ಕೂಲ್ ಇದ್ಮ್ಯಾಗ ತೊಡಕು ಹೆಂಗೆ ಇರ್ತಾವು ಹಾಗೆಲ್ಲ ಸಂಬಂಧಿಕರ ಒಳಗೂ ಒಂದೊಂದು ಮನಸ್ತಾಪ ಇರುತ್ತೆ. ಆದರೆ ಎಲ್ಲಿ ಕೂಡಬೇಕು ಕೂಡಬೇಕು, ಜಗಳ ಮಾಡಬೇಕು ಕೂಡ ಕೂಡ್ಬೇಕ್ರಿ. ಇದು ಒಂದು ಇಟ್ಕೊಂಬಿಟ್ಟೀನಿ ರೀ ತಲ್ಯಾಗ. ಜಗಳ ಬರುವ ಯಾರಿಗಿಲ್ಲ ಅಂದ್ರೆ ಸ್ನೇಹಿತರೆ, ಎಲ್ಲರಿಗೂ ಜಗಳ ಇರ್ತವೆ. ಜಗಳೆಲ್ಲ ಪಕ್ಕಕ್ಕಿಟ್ಟು ಮತ್ತು ನಾಳೆಗೆ ಹೋಗ್ಬೇಕ್ರಿ, ಮನೆಗೆ ಹೋಗ್ಬೇಕು. ರಾತ್ರಿ ಎಲ್ಲ ಕುಂದ್ರಾಕೂ ಆಗಲ್ಲ ರೀ ಅಲ್ಲೇ ಮನೆಗೆ ಹೋಗಲ್ಲಿ. ಮತ್ತು ಮಕ್ಳು ಇಬ್ಬರು ಮಕ್ಕಳು ಎಲ್ಲ ಕರ್ಕೊತಾರೆ. ನಾಳೆ ಶ್ರಾವಣಿ ಗಿವಣಿ ಇಬ್ಬರು ಸಾಲಿ ಕಳಿಸಿ ಹೋಗೋದಾರ ಹೋಗ್ತೀವಿ ಸ್ನೇಹಿತರೆ. ನೋಡೋರಿ ನಾಳೆ ಸಿಚುವೇಶನ್ ಹೆಂಗೆ ಬರ್ತಾ ಹಂಗೆ ಹೋಗಿ ನೋಡೋದು. ಮತ್ತು ಸ್ನೇಹಿತರೆ, ನಾನು ನಮ್ಮ ಅಕ್ಕನೂ ಎಲ್ಲ ಗುಡ್ಡಕ್ಕೆ ಹೋಗಿದ್ಲು, ನಾನು ಎಲ್ಲ ಗುಡ್ಡಕ್ಕೆ ಹೋಗಿದ್ದೆ. ಅಕ್ಕಾಗ ಜ್ವರ ಬಂದ್ಬಿಟ್ಟವ್ರಿ, ಫುಲ್ ಕೆಮ್ಮು ನೆಗಡಿ ಆಗ್ಬಿಟ್ಟೈತ್ರಿ, ಒಟ್ಟು ಕಮ್ಮಿ ಆಗವಲ್ದಂತ. ನಾವು ಹೆಂಗೆ ಸ್ನೇಹಿತರೆ, ನೀರು ಇರುತ್ತೆ ನೋಡಿ, ನೀರು ಯಾವ ಪಾತ್ರೆಗೆ ಹಾಕಿದ್ರು ಹೆಂಗೆ ಹೊಂದ್ಕೊಂತೈತೆ ನಾನು ಹಂಗೆ ನೋಡಿ. ನಾ ಬೇಕಾದಲ್ಲಿ ತನಕ ಹೋಗಿ ಬರಲಿ, ಬೇಕಾದಲ್ಲಿ ಅಲ್ರಿ, ನಾ ಎಲ್ಲಿ ಹೋದ್ರು ಹೊಂದ್ಕೋತೀನಿ ಸ್ನೇಹಿತರೆ. ನಮ್ಮ ಅಕ್ಕ ಹಂಗಲ್ರಿ, ಆಕಿಗೆ ಒಂದು ಸ್ವಲ್ಪ ಚಳಿ ಜಾಸ್ತಿ ಆತಂದ್ರೆ ಹೊಂದ್ಕೊಳಲ್ಲ, ಒಂದು ಸ್ವಲ್ಪ ಹರಿದ ಜಾಗ ಆದ್ರೂ ನಿದ್ದೆ ಬರಲ್ಲ ಅಂತಾಳ. ನಾವು ಎಲ್ಲಿ ನೋಡಿ ಅವು ನಾನು ನೀರಿದ್ದಾಗ ಸ್ನೇಹಿತರೆ, ನೀರು ಯಾವ ಪಾತ್ರೆ ಹಾಕಿದ್ರು ನೀರು ಹೊಂದ್ಕೋತೈತೆ ರೀ. ಈ ಪಾತ್ರೆ ಆ ಪಾತ್ರೆ ಇಲ್ಯಾಕೆ ನಾನು ಹಾಕಿರಿ, ಇಲ್ಯಾಕೆ ಬಿಟ್ರಿ ಅನ್ನಲ್ರಿ ನಾನು ಆ ಥರ ರೀ. ನಾನು ಅಕ್ಕಂಗೆ ಕೂಡ ಗುಡ್ಡಕ್ಕೆ ಹೋಗೀನಿ ರೀ. ಮತ್ತು ನೋಡಿದ್ರೆ ಅಕ್ಕ ಟ್ರಂಕ್ ಅದು ಏನೋ ಹೊತ್ಕೊಂಡಿಲ್ಲ, ಸುಮ್ಮ ಹಂಗೆ ಹೋಗಿ ಬಂದಾರಿ ಒಂದು ಬ್ಯಾಗ್ ಹುಡ್ಕೊಂಡು. ನಾನು ಟ್ರಂಕು ಶ್ರವಣ್ ಕುಮಾರ ಕರ್ಕೊಂಡು ಜಾತ್ರೆ ಮುಗ್ಸ್ಕೊಂಬಂದು ಮತ್ತು ತುಮಕೂರು ತಾಕ ನಮ್ಮ ಅಣ್ಣನ ತಾಕ ಹೋಗಿ ಫೋನ್ ತೊಗೊಂಬಂದು ಮತ್ತು ತಾಳಿಕೋಟಿಗೆ ಹೋಗಿ ಬಂದು ಮತ್ತು ಮುದ್ದೆ ಬಳಕ ಹೋಗೋದೈತ್ರಿ. ನಾಳೆಗೆ ಅನುಸಿರಿ ಸೀರೆ ಬರ್ತಾವೆ, ರೀಸ್ಟಾಕ್ ಮಾಡಿ ಅನುಸಿರಿ ಸೀರೆ ಯಾರಿಗೆಲ್ಲ ಬೇಕು ಮೊದಲು ಅಡ್ವಾನ್ಸ್ ರೇಟ್ 10 ಸೀರೆ ಬರ್ತಾವೆ ನಾಳೆಗೆ. ಇವತ್ತು ID ಇದು ಏನಂತ ನೋಡಿ VRL tracking ID ಬಿಟ್ಟಾರೆ ಅವ್ರ ಫೋಟೋ. ಇವತ್ತು ಬರ್ದಿತ್ತು ಸ್ನೇಹಿತರೆ, ಆ್ಯಕ್ಚುಲಿ ಅವು ಬರಲಿಲ್ಲ, ನಾಳೆ ಬರ್ತಾವ್ರಿ. ಅದಕ್ಕೆ ಹೇಳ್ತೀನಿ ರೀ, ಏನು ಒಂದು ಸ್ವಲ್ಪ ಭಾಳ ಸೂಕ್ಷ್ಮ ಇರಬಾರ್ದು ರೀ, ಎಲ್ಲ ಥರ ಮನುಷ್ಯ ಬಿರ್ಸಿರ್ಬೇಕು ಸ್ನೇಹಿತರೆ. ಅಕ್ಕ ನೋಡಿ ತಿರುಗಿ 8 ದಿನ ಆಯಿತು ಆರಾಮಿಲ್ಲಾರನ್ನ, ಇನ್ನೂ ಹುಷಾರಾಗವಲ್ಲು. ನಮ್ಮ ಅಕ್ಕ ಭಾಳ ಮಿದುದ ಸ್ನೇಹಿತರೆ, ನನ್ನಂಗೆ ಆಗಲ್ಲ, ಎಲ್ಲರೂ ಒಂದೇ ಥರ ಇರಲ್ಲ. ಮಿದು ಒಂದು ಬಿರುಸು ಆಗೋದು, ಆದರೆ ಎಲ್ಲ ಧೈರ್ಯ ಒಂದಿರ್ಬೇಕು ರೀ. ಗಟ್ಟಿ ನಾನು ತಾಳಿಕೋಟೆ ಹೋಗಿದ್ನಲ್ಲ ಸಿಸ್ಟರ್ ಏನಂದ್ರೆ ನೀ ಗಟ್ಟಿಗಿತ್ತಿ ಅಂತಂದ್ರೆ ನನಗೆ ಇಲ್ಲ, ಎಲ್ಲ ಹೆಣ್ಮಕ್ಳು ಗಟ್ಟಿ ಗಟ್ಟೇ ಇರ್ತಾರೆ. ಆದ್ರೆ ಏನು ಮಾಡಿಬಿಡ್ತೀವಿ ಅಂದ್ರೆ ಹೆಣ್ಮಕ್ಳು ಅವು ಏಪ್ಪೋ ಬಾ ನನಗೂ ಮೈಕೈ ಹೊಡಿತಾವ್ರಿ, ಎಲ್ಲ ನೋವಾಗುತ್ತೆ, ಅದೇ ಮಾಡುತ್ತಂತ ಎದ್ದು ಬಿಡ್ತೀವಿ ಸ್ನೇಹಿತರೆ. ಮತ್ತೆ ಕೆಲಸ ಮಾಡಬೇಕಲ್ರಿ, ನಾನು ಮಾಡ್ಲಿಕ್ಕನಲ್ರಿ. ಮೈಗಾಳ್ತನ ಬೀಳ್ಬಾರ್ದು ಹೆಣ್ಮಕ್ಳು, ಮೈಗಾಳ್ತನಕ್ಕೆ ಬಿತ್ತು ಅಂದ್ರೆ ಎಲ್ಲ ಹೆಣ್ಮಕ್ಳು ಸ್ಟ್ರಾಂಗೇ ಇರ್ತಾರೆ, ಎಲ್ಲ ಹೆಣ್ಮಕ್ಳು ಬಿರುಸೇ ಇರ್ತಾರೆ. ನಾವು ಒಂದೇ ನೀವು ಒಂದೇ ಎಲ್ಲರೂ ಇರ್ತಾರೆ. ಮಿದು ಬಿರುಸು ಅನ್ನೋದಿಲ್ಲ, ನಾವು ಹೆಂಗೆ ಇರ್ತೀವಿ ಅದ್ರ ಮ್ಯಾಲೆ ಡಿಪೆಂಡ್ ಆಗುತ್ತೆ ನೋಡಿ. ನಾವು ಬ್ಯಾಸ್ರ ಮಾಡ್ಕೊಳೋದು, ಯಪ್ಪ ನಮ್ಮ ಕೈಲಿ ಆಗಲ್ಲ, ನನಗೆ ಆರಾಮಿಲ್ಲಪ್ಪ, ಸುಸ್ತಾಗೈತೆ ಮಲ್ಕೊಂಬಿಡ್ರಿ. ನಾವು ಎಷ್ಟು ಮಲ್ಕೋತೀವಿ ಅಷ್ಟು ಜಡ್ ಹೆಚ್ಚು ಅಂತ ಸ್ನೇಹಿತರೆ. ನಾವು ಅದೇ ಒಂದೇ ಜಡ್ ಬರಲಿ, ನಾನು ಮೈಕೈ ಹೊಡೆದ್ವಾ ಹೊಡಿತಾ ಬಿಡವು ಅಂತ ಎದ್ದು ಹಂಗೆ ಕೆಲಸ ಮಾಡಿರಿ, ಅದು ಕೆಲಸ ಕೂಡ ಹೋಗೇ ಬಿಡ್ತೀರಿ, ಮೈಕೈ ನೋವು ಹೋಗುತ್ತೆ, ಎಲ್ಲ ಮಾಯ ಆಗ್ಬಿಡ್ತಾವೆ ಸ್ನೇಹಿತರೆ. ಜಡ್ಡುಗಳೆಲ್ಲ ಮಾಯ ಆಗ್ತಾವೆ ಕೆಲಸ ಮಾಡಿದ್ರೆ. ನಾವು ಕೆಲಸ ಮಾಡ್ಲಾರ್ನೆ ಮಲ್ಕೊಂಡ್ವಿ ಅಂದ್ರೆ ಇಲ್ಲಾರ ಜಡ್ಡುಗಳು ನಮ್ಮ ಹತ್ರ ಬರ್ತಾವೆ, ಮಾಯ ಆಗಲ್ಲ, ನಮ್ಮನ್ನ ಜಡ್ಡು ಸೇರ್ಕೋತಾವು. ಆದಷ್ಟು ಏನು ಮಾಡ್ಬೇಕು ರೀ, ಯಾವುದೇ ಒಂದು ಜಡ್ಡು ಬರಲಿ, ಒಂದು ಸಣ್ಣ ತಲೆ ಹೊಡಿತಾ ಯಪ್ಪ ತಿನ್ನುವಂತೆ ಮುಕ್ಕೊಂಬಿಡ್ಬಾರ್ದು. ಅದಕ್ಕೋಸ್ಕರ ಏನೋ ಟ್ರೀಟ್ಮೆಂಟ್ ತೊಗೊಂಡು ಕೆಲಸ ಮಾಡ್ತಾ ಇರಬೇಕು. ನಾವು ಕೆಲಸ ಮಾಡಕತ್ತೀವಿ ಅಂದ್ರೆ ತಲೆನೋವು ಓಡೋಗುತ್ತೆ, ಜ್ವರ ಯಾವುದೇ ಇರಲಿ ಜಡ್ಡು ಓಡೋಗುತ್ತೆ ಸ್ನೇಹಿತರೆ. ನಂದು ಉದ್ದೇಶ ಇದು, ನಾ ಹಂಗೆ ಇರೋದು. ನಾನು ಎಷ್ಟೇ ಮಿಕ್ಕಿತ ಮುಕ್ಕೋತೀನಿ ಸ್ನೇಹಿತರೆ, ಮಿಕ್ಕಿತನ ಮಾತ್ರ ಮುಕ್ಕೊಳಕ್ಕೆ ಹೋಗಲ್ಲ. ಆದ್ರೆ ಒಂದು ಸ್ವಲ್ಪ ಆರಾಮ್ ಬಿರ್ಸಾತೀನಿ ರೀ, ಮಕ್ಳು ಮಿದು ಆತಾಳ. ಅವ್ರಿಗೇನೂ ಗೊತ್ತಿಲ್ಲ ಸ್ನೇಹಿತರೆ ಹೊರಗಿಂದ ಹಿಂಗೆ ನನಗಾದ್ರೆ ಇವಾಗ ಇವಾಗ ನಾನು ಬಿರ್ಸಾಗಿದ್ದು, ನಾನು ಮೊದಲು ಹಾಗೆ ಇದ್ದೆ ಸ್ನೇಹಿತರೆ. ಇವಾಗೆಲ್ಲ ಜೀವನದಲ್ಲಿ ಕಷ್ಟ ಸುಖ ಎಲ್ಲ ನೋಡ್ಕೊಂಡು ಬಂದೀವಲ್ಲ, ಕಷ್ಟನೂ ನೋಡಿದೆ, ಸುಖ ನೋಡಿದೆ, ಸಾವಿನ ಬಾಗಿಲೂ ಹೆಂಗೈತೆ ಅಂತ ನೋಡಿದೆ. ಜೀವನದೊಂದು ಎಲ್ಲ ಅರಿದು ಕುಡ್ದಂಗೆ ಆಗ್ಬಿಟ್ಟೆ ಸ್ನೇಹಿತರೆ ನನಗೆ. ಮೊದಲೇ ಮಾತು ಹೇಳ್ಬೇಕಂದ್ರೆ ಏನು ಬರುತ್ತೆ ಬರಲಿ, ಇದಕ್ಕೊಂದು ನಿರ್ಧಾರ ಆಗ್ಬಿಟ್ಟು ನೋಡಿ, ಬಂದಿದ್ದು ಬರಲಿ ದೇವ್ರ ಪಾಲಿಗಿರಲಿ, ನನಗೇನು ಬರುತ್ತೆ ಬರಲಿ, ಆದ್ರೆ ದೇವ್ರ ಪಾಲಿಗಿರಲಿ. ನನಗೆ ಏನೇ ಕಷ್ಟ ಬರಲು ದೇವ್ರ ಪಾಲಿಗೆ ಹಾಕ್ಬಿಟ್ಟೇನಿ ರೀ. ಆ ದೇವ್ರು ಹೆಂಗೆ ಮಾಡ್ತಾನೆ ಮಾಡ್ತಾನಂತ ನಾನು ಅದೊಂದು ಮೈಂಡ್ ಸೆಟ್ ಆಗಿಬಿಟ್ಟು ನೋಡಿ. ಆದ್ರೆ ನಾ ಯಾವುದೇ ಕೆಲಸ ಮಾಡೋಕೆ ಹೋಗಲಿ, ಹಿಡಿದ ಕೆಲಸ ಹೆಣ್ಮಕ್ಳು ಒಂದು ನಾವು ಮಾಡ್ಬೇಕು ಅನ್ಕೊಂಡಿದ್ದು ಮಾಡಲೇಬೇಕು ರೀ. ನಮ್ಮ ಕೈಲಿ ಆಗುತ್ತಾ ಅಂತ ನಾವು ಸ್ಟ್ರಾಂಗ್ ಇದ್ವಿ ಅಂದ್ರೆ ಖಂಡಿತ ಒಂದಿಲ್ಲ ಒಂದು ಸಕ್ಸಸ್ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಅದಕ್ಕೆ ನಾ ಎಷ್ಟೋ ನಾನು ಯೂಟ್ಯೂಬ್ ಆಗಿರ್ಬೋದು, ಬಟ್ಟೆ ಬಿಸ್ನೆಸ್ ಆಗಿರ್ಬೋದು, ಟೈಲರಿಂಗ್ ಆಗಿರ್ಬೋದು, ಎಷ್ಟೇ ಸಲ ಯೂಟ್ಯೂಬ್ ಆದ್ರೆ ಎರಡು ಚಾನಲ್ ಹೋಗ್ಯಾವ್ರಿ, ನಿಮ್ಗೆ ಗೊತ್ತಿಲ್ಲ. ಬಟ್ಟೆ ಬಿಸ್ನೆಸ್ಸಿಗೆ 10,000 ರೂಪಾಯಿ ಲುಕ್ಸಾನ್ ಆಗೈತೆ ಫಸ್ಟಿಗೆ. ಟೈಲರಿಂಗ್ ಒಳಗೂ ಜಗ್ಗು ಜಂಪರ್ ಕೆಟ್ಟವು. ಯಾಕಂದ್ರೆ ತಪ್ಪು ಮಾಡಾರನ ಯಾವುದು ಮನುಷ್ಯ ಒಂದು ಸಿಲೆ ಆಗ್ಬೇಕಂದ್ರೆ ಕಟ್ಟದ ಕಟ್ಟದ ಸಿಲೆ ಆಗತ್ತೆ ರೀ. ಅದು ಪೆಟ್ಟು ಬಿದ್ರೆ ಸಿಲೆ ಆಗತ್ತೆ ಸ್ನೇಹಿತರೆ. ಪೆಟ್ಟು ಬೀಳಾರ್ನೆ ಯಾವಾಗ ಉಳಿ ಪೆಟ್ಟು ಬೀಳಾರ ಸಿಲೆ ಆಗಕ್ಕೆ ಸಾಧ್ಯ ಇಲ್ಲ. ಹಂಗೆ ಜೀವನದಾಗ ಕಷ್ಟ ಬರ್ಬೇಕ್ರಿ. ಕಷ್ಟ ಬಂದ್ಮ್ಯಾಗನೇ ಒಂದು ಸಿಲೆಯಾಗಿ ನಿಲ್ಲೋದು. ಒಂದು ಆ ಉಳಿ ಪೆಟ್ಟಿಗೆ ಆ ಸಿಲೆ ಅಂಜಿತ್ತಂದ್ರೆ ಅವತ್ತು ಮಿತಿಗೆ ಇವತ್ತು ಸಿಲೆ ಆಗ್ತಿದಿಲ್ಲ ರೀ. ಅದು ನೋಡೋಕ್ಕೆಲ್ಲ ಚಂದ ಗೊಂಬೆ ಆಗೋದಿಲ್ಲ. ಅದಕ್ಕೆ ಸ್ನೇಹಿತರೆ, ಜೀವನದಾಗ ಏನೇ ಬರಲಿ ಏನೇ ಬೀಳಲಿ ನಾವು ಎದುರಿಸ್ತೀವಿ ಅನ್ನೋ ಒಂದು ಧೈರ್ಯ ಇರ್ಬೇಕು ರೀ. ಬಂಡ ಧೈರ್ಯ ಇರ್ಬೇಕು. ಧೈರ್ಯ ಮೊದಲು ಮೇನ್ ನೋಡಿ. ಭಯ ಪಡಬಾರ್ದು ರೀ. ಏನಾಗುತ್ತೆ ಅಲ್ಲಿ, ಇಲ್ಲಿಗೆ ಹೋಗ್ಬೇಕಾ ಹೋಗ್ಲೇಬೇಕು ರೀ. ಇಲ್ಲಿ ಬೇಡ, ಒಂದೇ ನಿರ್ಧಾರ ಇರ್ಬೇಕು ರೀ. ನಿರ್ಧಾರ ಒಂದಿರಬೇಕು, ಧೈರ್ಯ ಒಂದಿರಬೇಕು. ನಿರ್ಧಾರ ಗುಣ ಭಾಳ ಮುಖ್ಯ ನೋಡಿ ಸ್ನೇಹಿತರೆ ಜೀವನದಾಗ. ಭಾಳ ನಮ್ಮ ಮುಂದಕ್ಕೆ ಎತ್ತರಕ್ಕೆ ಬೆಳೆಸುತ್ತೆ ರೀ ನಿರ್ಧಾರ ಗುಣ. ನಾವು ವೈಮನ್ಸ್ ಮಾಡಬಾರ್ದು. ನಿರ್ಧಾರ ಒಂದು ಗುಣ ಇಟ್ಕೊಂಡ್ರೆ ಅದು ನಮ್ಮನ್ನ ಎಲ್ಲಿಗೋ ಹೋಗಿ ತಲುಪಿಸುತ್ತೆ ರೀ. ಧೈರ್ಯ ಒಂದು, ನಿರ್ಧಾರ ಗುಣ ಒಂದು, ಇವೆರಡಿದ್ರೆ ಜೀವನದಾಗ ಮತ್ತೇನು ಬೇಡ ಸ್ನೇಹಿತರೆ. ಆಸ್ತಿ ಬೇಡ, ಹಣ ಬೇಡ, ಇವೆರಡಿದ್ರೆ ಎಲ್ಲ ನಮ್ಮನ್ನು ತಾವೇ ಒಂದು ಜೀವನ ನಡೆಸ್ಕೊಂಡು ಹೋಗಕ್ಕೆ ಇವೆರಡೇ ಕಾರಣ. ನಿರ್ಧಾರ, ಧೈರ್ಯ. ಒಂದೇ ನಿರ್ಧಾರ ಒಂದೇ ಧೈರ್ಯ ಇರಬೇಕು. ಒಮ್ಮೆ ನಿರ್ಧಾರ ಮಾಡೋದು, ಒಮ್ಮೆ ಯಪ್ಪ ಹಿಂಗೆ ಮಾಡಿ ನೋಡಂಗೆ ಇದು ಮಾಡಬೇಕು ಅನ್ಕೊಂಡೆ ಅದು ಮಾಡೇ ತೀರ್ತೀನಿ. ಇದು ಬ್ಯಾಡ ಅನ್ಕೊಂಡ್ನಂದ್ರೆ ಅದು ಹರಿ 1 ಲಕ್ಷ ಹುಟ್ಟದಂದ್ರೆ ಒಳ್ಳೆ ಮಾಡಲ್ಲ ಸ್ನೇಹಿತರೆ ಆ ಕೆಲಸ ನಾನು. ಹಂಗೈತ್ರಿ. ಈ ವಿಡಿಯೋಲಿ ಎಂಡ್ ಮಾಡ್ತೀನಿ, ಆ ವಿಡಿಯೋ ಸಿಗ್ತೀನಿ. ಬಾಯ್ ಸ್ನೇಹಿತರೆ, ಗುಡ್ ನೈಟ್. 10:05 ಆತ್ರಿ. ಶ್ರಾವಣಿ ಕದ ಹಾಕೊಂಡು ಎಲ್ಲ ಮಲ್ಕೊಂಡಾಡ್ರಿ, ನಾನು ಮಲ್ಕೋತೀನಿ. ಬಾಯ್ ರೀ.